ಯೇಸು ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೈವಜನರೇ, ನಿಮ್ಮೆಲ್ಲರನ್ನ ಈ ಪರಿಶುದ್ಧ ಬೆಳಗಿನ ಜಾವದಲ್ಲಿ ತುಂಬು ಹೃದಯದಿಂದ ವಂದಿಸುವನಾಗಿದ್ದೇನೆ. ನಾವು ತಿರುಗಿ ಈ ಒಂದು ಬೆಳಗಿನ ಜಾವದಲ್ಲಿ ಕ್ರಿಸ್ತಿಯ ಕುಟುಂಬ, ಅದು ಪರಲೋಕವೆಂಬ ಕುಟುಂಬ ಅನ್ನುವಂಥ ಈ ಸಂಗತಿಯನ್ನು ನಾವು ಧ್ಯಾನ ಮಾಡುವುದಕ್ಕೆ ನಮ್ಮನ್ನು ಕರ್ತನ ಮುಂದೆ ಒಪ್ಪಿಸಿಕೊಳ್ಳೋಣ. ಕ್ರಿಸ್ತಿಯ ಕುಟುಂಬ ಅದು ಪರಲೋಕವಾಗಿ ಈ ಭೂಮಿಯ ಮೇಲೆ ಕಂಡು ಬರಬೇಕಾಗಿದ್ದರೆ ಪವಿತ್ರಾತ್ಮನಿಗೆ ಅಧೀನವಾದಂಥ ಒಂದು ಕುಟುಂಬವಾಗಿರಬೇಕೆಂಬುದಾಗಿ ನಮಗೆ ಸತ್ಯವೇದ ಕರೆ ಕೊಡ್ತದೆ. ಎಫೆಸದವರು ಬರೆದ ಪತ್ರಿಕೆ 5ನೇ ಅಧ್ಯಾಯದ 19ನೇ ವಚನದಿಂದ ನಾವು ಪೂರ್ಣವಾಗಿ 6ನೇ ಅಧ್ಯಾಯದಲ್ಲಿ ನಾವು ಪ್ರವೇಶ ಮಾಡುವಾಗ ಕುಟುಂಬದ ಒಂದು ಕೆಲವು ನಿರ್ವಹಣೆಯ ವಿಷಯದಲ್ಲಿ ಅಲ್ಲಿ ಬರೆಯಲ್ಪಡುವುದನ್ನು ನಾವು ನೋಡ್ಕೋತೇವೆ. ಕುಟುಂಬ ಅದು ಬಹಳಷ್ಟು ದೇವರ ಚಿತ್ತಾನುಸಾರವಾದಂಥ ಒಂದು ಕುಟುಂಬವಾಗಬೇಕಾಗಿದ್ದರೆ ಮೊಟ್ಟ ಮೊದಲನೇದಾಗಿ ಪವಿತ್ರಾತ್ಮ ಭರಿತರಾಗಿರಬೇಕು. ಯಾವಾಗ ಪವಿತ್ರಾತ್ಮ ಭರಿತರಾಗಿರ್ತಾರೋ ಪವಿತ್ರಾತ್ಮನ ಎಲ್ಲ ಫಲಗಳಿಂದ, ಪವಿತ್ರಾತ್ಮನ ಮಹಿಮೆಯಿಂದ, ಪವಿತ್ರಾತ್ಮನ ಒಂದು ನಡೆಸುವಿಕೆ, ಎಲ್ಲ ವಿಷಯಗಳಲ್ಲಿ ಸತ್ಯಕ್ಕೆ ಸೇರುವಂಥ ಒಂದು ಸಂಗತಿಗಳು, ದೇವರಿಗೆ ವಿಧೇಯತೆಯನ್ನು ತೋರಿಸುವಂಥ ಒಂದು ದೇವರ ಒಡೆತನ ಅಲ್ಲಿ ಸಂಪೂರ್ಣವಾಗಿ ಒಂದು ಕುಟುಂಬದಲ್ಲಿ ಇರುವುದಕ್ಕೆ ಸಾಧ್ಯವಾಗ್ತದೆ. ಎಷ್ಟೋ ಸಂದರ್ಭ ಆ ಕುಟುಂಬ ಅಥವಾ ಗಂಡ ಹೆಂಡತಿ ಪವಿತ್ರಾತ್ಮನಿಗೆ ಅವಕಾಶ ಕೊಡದೇ ಇರುವಾಗ ಅಲ್ಲಿ ಶರೀರ ಹೆಚ್ಚಾಗಿ ಕಾರ್ಯಗತವಾಗುವುದನ್ನು ನಾವು ನೋಡಿಕೊಳ್ತೇವೆ. ಯಾರು ಶಾರೀರಿಕವಾದಂಥ ಒಂದು ಜೀವಿತವನ್ನು ಸಾಗಿಸ್ತಾರೋ ಅವರ ಮದುವೆಯಲ್ಲಿ, ಅವರ ಕುಟುಂಬದಲ್ಲಿ ದೇವರ ಪ್ರವೇಶವಿರುವುದಕ್ಕೆ ಅಸಾಧ್ಯ. ಯಾಕಂದರೆ ಶರೀರ ಅದು ಬಹಳಷ್ಟು ಬಲಹೀನವಾದಂತಹ ಸಂಗತಿಗಳನ್ನು ಮಾಡುವುದರಿಂದ ಒಂದು ಕುಟುಂಬ ಬಲಿಷ್ಠವಾಗಿರುವುದಕ್ಕೆ ಅಸಾಧ್ಯ. ಶರೀರದಲ್ಲಿ ಮೊಟ್ಟ ಮೊದಲನೇದಾಗಿ ಇರುವಂಥ ಒಂದು ಭಯಂಕರವಾದ ಸಂಗತಿ ಅದು ವ್ಯಭಿಚಾರ. ವ್ಯಭಿಚಾರ ಈ ಭೂಮಿಯ ಮೇಲೆ ಬಹಳಷ್ಟು ತುಂಬಿ ಹಾಕಲ್ಪಟ್ಟಿರುವುದರಿಂದ ನಾವು ಬಹಳಷ್ಟು ಲಕ್ಷ್ಯಕ್ಕೆ ತಂದುಕೊಂಡು ನಾವು ನಮ್ಮ ಈ ಶರೀರದಲ್ಲಿ ನಾವು ದೇವರಿಗೆ ಅವಕಾಶ ಕೊಡುವಂಥದ್ದು ಬಹಳ ಅವಶ್ಯ. ನನ್ನ ಎಷ್ಟೋ ದೇವರ ಮಕ್ಕಳು ಶಾರೀರಿಕವಾಗಿ ಜೀವಿಸಿ ಅವರು ಆ ಪಾಪಕ್ಕೆ ಬಹಳಷ್ಟು ಲಕ್ಷ್ಯ ಕೊಡ್ತಾರೆ. ಕುಟುಂಬ ಅದು ಪಾಪಕ್ಕೆ ದೂರವಾಗಿರ್ಬೇಕಾಗಿದ್ರೆ ಪವಿತ್ರಾತ್ಮನಿಗೆ ಅವಕಾಶ ಬಹಳ ಪ್ರಾಮುಖ್ಯ. ಪವಿತ್ರಾತ್ಮನ ಚಲನೆ ಅದು ಬಹಳಷ್ಟು ಪ್ರಾಮುಖ್ಯ. ಯಾವಾಗ ಪವಿತ್ರಾತ್ಮನ ಒಂದು ಚಲನೆ ಇರ್ತದೋ ಅವಾಗ ಬಹಳಷ್ಟು ಭಯಂಕರವಾದ ರೀತಿಯಲ್ಲಿ ನಾವು ಶರೀರವನ್ನು ವಿರೋಧಿಸುವುದಕ್ಕೆ ಸಾಧ್ಯವಾಗಿರ್ತದೆ. ಪವಿತ್ರಾತ್ಮನ ಒಂದು ನಡೆಸುವಿಕೆಯನ್ನು ನಾವು ಯಾವಾಗಲೂ ಅನುಭವ ಮಾಡುವುದಕ್ಕೆ ಮನಸ್ಸು ಮಾಡಬೇಕು. ನಾವು ಅದನ್ನು ಎಫೆಸದವರು ಬರೆದ ಪತ್ರಿಕೆ 5ನೇ ಅಧ್ಯಾಯದ 19ನೇ ವಚನದಲ್ಲಿ ನಾವು ನೇರವಾಗಿ ಆ ಒಂದು ವರ್ಡ್ನ ನಾವು ನೋಡ್ಕೋತೇವೆ, ಪವಿತ್ರಾತ್ಮ ಭರಿತರಾಗಿರ್ರಿ. ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಎಂಬುದಾಗಿ ನಾವು ನೋಡ್ಕೋ. ಪವಿತ್ರಾತ್ಮ ಭರಿತರಾದಾಗ ನಾವು ಶಾರೀರಿಕವಾದಂಥ ಸಂಗತಿಗಳಿಗೆ ದೂರವಾಗಿರ್ತೇವೆ, ಪಾಪವನ್ನು ಜಯಿಸ್ತೇವೆ.
ನಾವು ಶರೀರವನ್ನು ಜಯಿಸ್ತೇವೆ ಮತ್ತು ಲೋಕದ ಸಂಗತಿಗಳಿಗೆ ನಾವು ದೂರವಾದವರಾಗಿರ್ತೇವೆ. ನಮ್ಮ ಶರೀರವನ್ನು, ನಮ್ಮ ಈ ಕುಟುಂಬವನ್ನು ಪರಲೋಕವನ್ನಾಗಿ ಮಾಡಿಕೊಳ್ಳುವುದಕ್ಕೆ ನಮ್ಮಲ್ಲಿ ಬಹಳಷ್ಟು ಒಳ್ಳೆಯ ಅನುಕೂಲತೆಗಳನ್ನು ಪವಿತ್ರಾತ್ಮ ನಮಗೆ ಮಾಡ್ತಾರೆ. ಅದಕ್ಕಾಗಿ ಈ ಬೆಳಗಿನ ಜಾವದಲ್ಲಿ ಪವಿತ್ರಾತ್ಮನಿಗೆ ಅವಕಾಶ ಕೊಟ್ಟು ನಾವು ನಡೆಯುವುದಕ್ಕೆ ನಮ್ಮನ್ನು ಸಮರ್ಪಣೆ ಮಾಡೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.